ಹಲೋ ಗಾಯ್ಸ್, ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಹೇಳಿದರೆ ಕುಂಭಮೇಳ. ಹಿಂದೂ ಧರ್ಮದ ಒಂದು ಸಾಮೂಹಿಕ ತೀರ್ಥಯಾತ್ರೆಯನ್ನು ಕುಂಭಮೇಳ ಅಂತ ಹೇಳಿ ಕರೀತಾರೆ. 4 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಣೆ ಮಾಡ್ತಾರೆ. ಆದರೆ ಅರ್ಧ ಕುಂಭಮೇಳವನ್ನು 6 ವರ್ಷಗಳಿಗೊಮ್ಮೆ, ಪೂರ್ಣ ಕುಂಭಮೇಳ ಅಥವಾ ಮಹಾ ಕುಂಭಮೇಳವನ್ನು 12 ವರ್ಷಗಳಿಗೊಮ್ಮೆ ಕೂಡ ಆಚರಣೆ ಮಾಡ್ತಾರೆ. ಆದರೆ ಹೇಳಲಿಕ್ಕೆ ಬಂದಿರೋ ವಿಷಯ ಕುಂಭಮೇಳದಾದರೂ ಕೂಡ ಇದರ ಬಗ್ಗೆ ನನಗೆ ಗೊತ್ತಿರೋ ವಿಷಯವನ್ನು ಮಾತ್ರ ಹೇಳಿದೆ ಅಷ್ಟೇ. ಆದರೆ ಕುಂಭಮೇಳದಲ್ಲಿ ಉಂಟಾದ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಉಂಟಾದ ಪರಿಸ್ಥಿತಿಯ ಕುರಿತು ಮಾತಾಡಲೇಬೇಕು. ಕುಂಭಮೇಳ ಅಂತ ಹೇಳೋದು ಹಿಂದೂ ಧರ್ಮದಲ್ಲಿ ಆಚರಣೆ ಮಾಡುವ ಒಂದು ತೀರ್ಥಯಾತ್ರೆ. ಅದರ ಬಗ್ಗೆ ಮಾಹಿತಿ ಗೊತ್ತಿಲ್ಲದೆ ಹೇಳೋದು ಸರಿ ಇಲ್ಲ. ಸೊ ಅದರಿಂದ ನನಗೆ ಗೊತ್ತಿರೋ ವಿಷಯ ಎಷ್ಟು ವರ್ಷಗಳಿಗೆ ಆಚರಣೆ ಮಾಡ್ತಾರೆ ಅನ್ನೋದು ಮಾತ್ರ ನಾನು ಹೇಳಿದ್ದೀನಿ. ಆದರೆ ನಾನು ಹೇಳಲಿಕ್ಕೆ ಬಂದ ವಿಷಯ ಇದಲ್ಲ. ಕುಂಭಮೇಳದಲ್ಲಿ ಸೋಷಿಯಲ್ ಮೀಡಿಯಾ ತಂದು ಹಾಕಿರೋ ಒಂದು ಹೆಸರು ಮಾತ್ರ, ಆದರೆ ಅದು ನಿಜ ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕುಂಭಮೇಳದಲ್ಲಿ ಅರಳಿದ ಪ್ರತಿಭೆ, ಅರಳಿದ ದೇವತೆ ಅಂತೆಲ್ಲ ಹೆಸರು ಹಾಕಿ ಕರೆದಿರುವ ಅವರ ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ಲಾಂಗ್ ವಿಡಿಯೋ ಹಾಕ್ತಾ ಇರೋದು. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನೋಡಿ. ಆದರೆ ಈ ಕುಂಭಮೇಳದಲ್ಲಿ ಅರಳಿದ ಒಂದು ಪ್ರತಿಭೆ ಅಥವಾ ದೇವತೆ ಅಂತೆಲ್ಲ ನೀವು ಹೇಳ್ತಾ ಇರುವ ಮೊನಾಲಿಸಾ ಇವ್ರನ್ನ ಇವಾಗ ಏನು ಮಾಡ್ತಾ ಇದ್ದೀರಾ? ಅವರ ಜೀವನವನ್ನೇ ಹಾಳು ಮಾಡ್ತಾ ಇದ್ದೀರಲ್ವ? ಅವರಿಗೆ ಹೊರಗಡೆ ಇಳಿದು ನಡಿಲಿಕ್ಕೆ ಆಗ್ತಾ ಇಲ್ಲ. ಮೊನಾಲಿಸಾ ಅವರ ಕಣ್ಣು ನೋಡಲಿಕ್ಕೆ ತುಂಬಾ ಅಂದವಾಗಿದೆ, ಅವರ ಮುಖ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆದರೆ ಮೇಕಪ್ ಆರ್ಟಿಸ್ಟ್ ಹಾಗೂ ಫೋಟೋಗ್ರಾಫರ್ಸ್ ನೀವು ಇವಾಗ ಏನು ಮಾಡ್ತಾ ಇದ್ದೀರಾ? ಅವರ ಜೀವನವನ್ನೇ ಹಾಳು ಮಾಡಿದ್ದೀರಲ್ವಾ? ಮೇಕಪ್ ಆರ್ಟಿಸ್ಟ್ ಅಲ್ವಾ ಬ್ಯೂಟಿಷಿಯನ್ ಅಂತ ಹೇಳೋದು ಬ್ಯೂಟಿ ಹೆಚ್ಚು ಮಾಡಬೇಕು ಅಥವಾ ಇರೋ ಬ್ಯೂಟಿಯನ್ನು ಹತ್ರನೇ ಇರಿಸಬೇಕು ವಿನಃ ಅದನ್ನು ಹಾಳು ಮಾಡಿ ಕೊಡುವ ಕೆಲಸ ನೀವು ಮಾಡಬೇಡಿ. ನಿಮಗೆ ನಿಮ್ಮ ಪೇಜ್ ಪ್ರಮೋಟ್ ಆಗಲಿಕ್ಕೋ ಅಥವಾ ನಿಮಗೆ ವಿಡಿಯೋ ವೈರಲ್ ಆಗಲಿಕ್ಕೋಸ್ಕರ ಇನ್ನೊಬ್ಬರ ಜೀವನ ಯಾಕೆ ಹಾಳು ಮಾಡ್ತಾ ಇದ್ದೀರಾ? ಯಾರಾದರೂ ಒಬ್ಬರು ಬೀದಿಯಿಂದ ಬಂದರೆ ಅಥವಾ ಯಾರಾದರೂ ಒಬ್ಬರು ಪಾಪದವ್ರನ್ನ ಸಿಕ್ಬಿಟ್ರೆ ಸಾಕು, ಅವ್ರನ್ನ ಕರ್ಕೊಂಡೋಗಿ ಮೇಕಪ್ ಮಾಡಿಬಿಡೋದು, ಅವರ ಲೈಫೇ ಹಾಳು. ಒಬ್ರನ್ನ ಬೀದಿಯಿಂದ ತಗೊಂಡು ಬಂದು ಅವ್ರನ್ನ ಬೀದಿಗೆ ಎಸೆಯೋ ಹಾಗೆ ಮಾಡಬೇಡಿ. ಮೇಕಪ್ ಆರ್ಟಿಸ್ಟ್ ಆದರೂ ಫೋಟೋಗ್ರಾಫರ್ ಆದರೂ ಯಾರೂ ಕೂಡ, ಒಂದು ಮೀಡಿಯಾದವರಾದರೂ ಕೂಡ ಅವ್ರನ್ನ ಕೈ ಹಿಡಿದು ಎತ್ತಿ ಅವರಿಗೊಂದು ಲೈಫ್ ಕೊಡಿ ಅಥವಾ ಜೀವನ ಮಾರ್ಗವನ್ನು ಅವರಿಗೆ ಉಂಟು ಮಾಡಿಕೊಡಿ. ಅದನ್ನು ಬಿಟ್ಟು ಅವ್ರನ್ನ ಬೀದಿಯಿಂದ ತಂದು ಜನರ ಮುಂದೆ ಎಸೆದು ಕಮೆಂಟ್ಸ್ ಮುಖಾಂತರನೋ ಅಥವಾ ಅವರಿಗೆ ಮಾನಸಿಕವಾಗಿ ತೊಂದರೆ ನೀಡುವ ರೀತಿ ಕಮೆಂಟ್ಸ್ ಹಾಕಿ ಅವರ ಜೀವನವನ್ನೇ ಹಾಳು ಮಾಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಮೆಂಟ್ಸ್ ಬಂದಾಗ ಎಷ್ಟೊಂದು ಟಾರ್ಚರ್ ಆಗುತ್ತೆ ಅಥವಾ ಎಷ್ಟೊಂದು ಮೆಂಟಲಿ ನಾವು ಡೌನ್ ಆಗ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಆ ಕೆಲಸವನ್ನು ಅವರಿಗೆ ಓದ್ಲಿಕ್ಕೆ ಗೊತ್ತೋ ಬರೀಲಿಕ್ಕೆ ಗೊತ್ತೋ ಅನ್ನೋದಲ್ಲ ವಿಷಯ. ಅವರಿಗೆ ಈ ವಿಷಯ ಎಲ್ಲ ಅವರಿಗೆ ತಿಳಿದು ಅವರಿಗೆ ಜೀವನವೇ ಸಾಕು ಅಂತ ಅನಿಸಿ ಏನಾದ್ರು ಮಾಡ್ಕೊಬಿಟ್ರೆ ಏನು ಮಾಡ್ತೀರಾ? ಅದಕ್ಕೆ ಉತ್ತರ ಯಾರು ಕೊಡ್ತೀರಾ? ಹಾಗೆ ರಾನು ಮಂಡೇಲ ಸ್ವಲ್ಪ ವರ್ಷದ ಹಿಂದೆ ಅವರ ಆ ಗಾಯಕಿಯನ್ನು ತಂದು ಉತ್ತಮ ಮಟ್ಟಕ್ಕೆ ತಂದು ಬೆಳೆಸಿ ನಿಲ್ಲಿಸಿದ್ರಿ. ಆದರೆ ಅವರು ಕೂಡ ಹಾಗೇನೆ ಬ್ಯೂಟಿಷಿಯನ್ ಕರ್ಕೊಂಡು ಹೋಗಿ ಅವ್ರನ್ನ ಗತಿಗೆಟ್ಟಿಸಿದ್ರು. ಹೇಗೆ ಅಂತ ಹೇಳಿದರೆ, ಅವರು ಹಾಡು ಚೆನ್ನಾಗಿದೆ, ಅವರ ವಾಯ್ಸ್ ಚೆನ್ನಾಗಿದೆ, ಎಲ್ಲನೂ ಕೂಡ ಚೆನ್ನಾಗಿದೆ. ಆದರೆ ಅವ್ರು ಇವಾಗ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ? ಒಂದು ಸಮಯದಲ್ಲಿ ಅವ್ರನ್ನ ಎತ್ತಿ ತಂದಿರಿಸಿ ಅವರ ಜೀವನವನ್ನೇ ಬದಲಾಯಿಸಿ ಅವರಿಗೆ ಏನು ಹೇಳೋದು, ಅವರು ಏನು ಸ್ವರ್ಗಲೋಕದಲ್ಲಿ ಇರುವ ರೀತಿಯೆಲ್ಲ ಮಾಡಿಟ್ಟಿದ್ರಿ. ಆದರೆ ಇವಾಗ ಅವ್ರಿಗೆ ಏನಾಯಿತು?
ಅದೇ ಹೇಳ್ತಾ ಇರೋದು, ಒಬ್ಬರನ್ನ ನಾವು ಅವರಿಗೆ ಒಂದು ಜೀವನ ಕೊಡಬೇಕು ಅಂತ ಹೇಳಿದ್ರೆ ಅವರಿಗೊಂದು ಜೀವನ ಮಾರ್ಗ ಮಾಡಿಕೊಡಿ ಅವರಿಗೆ, ಅಥವಾ ಏನಾದರೂ ಒಂದು ಕೆಲಸನೋ ಅಥವಾ ಇನ್ನೇನಾದರೂ ಕೊಟ್ಟು ಸಹಾಯ ಮಾಡಿ. ಅದು ಬಿಟ್ಟು ನೀವು ಈ ಥರ ಮೇಕಪ್ ಆರ್ಟಿಸ್ಟ್, ಫೋಟೋಗ್ರಾಫರ್ಸ್ ಎಲ್ಲ ಈ ಥರ ತಂದು ಹಾಕಿ, ಎಳೆದು ಜನರ ಮುಂದೆ ತಂದು ಹಾಕಿ, ಅವರಿಗೂ ನೆಗೆಟಿವ್ ಹಾಕಿ. ಅವರ ಮೊದಲನೇ ವೀಡಿಯೋದಲ್ಲೆಲ್ಲ ಅವ್ರನ್ನ ನೋಡೋಕೆ ತುಂಬ ಖುಷಿ ಆಗ್ತಿತ್ತು. ಕಮೆಂಟ್ಸ್ ಕೂಡ ಹಾಗೆ ಇರ್ತಾಯಿತ್ತು, ಅವ್ರ ಕಣ್ಣು ಚೆನ್ನಾಗಿದೆ, ಅವರ ನಗು ಚೆನ್ನಾಗಿದೆ, ಅವ್ರು ಚೆನ್ನಾಗಿದ್ದಾರೆ, ಹಾಗೆ ಹೀಗೆ. ಆದರೆ ಇವಾಗ ಏನಾಗಿದೆ, ಇವಾಗ ಅವರ ಕಮೆಂಟ್ಸ್ ಬಾಕ್ಸ್, ಅವರ ಒಂದೊಂದು ವೀಡಿಯೋದು ಕಮೆಂಟ್ಸ್ ಬಾಕ್ಸ್ ಇವಾಗ ನೋಡಲಿಕ್ಕೇ ಆಗ್ತಾ ಇಲ್ಲ, ಅಷ್ಟು ಕೆಟ್ಟದಾಗಿದೆ. ಒಂದು ಹೆಣ್ಣು ಅನ್ನೋ ಒಂದು ಗೌರವನೇ ಅವ್ರು ಕಳ್ಕೊಂಬಿಟ್ಟು ಆ ಥರ ಆಗ್ಬಿಟ್ಟಿದೆ. ಯಾರು ಮಾಡಿರೋದಿದು? ಅವ್ರ ತಪ್ಪಾ? ಯಾರು ಮಾಡಿ ಹಾಕಿರೋದಿದು? ಅದಾದರೂ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇನ್ನು ಮುಂದಕ್ಕೆ ಆದರೂ ಕೂಡ ಯಾರೋ ಪಾಪದವ್ರನ್ನ ಸಿಕ್ಕಿದ್ರು ಅಂತ ಹೇಳಿ ಮೇಕಪ್ ಆರ್ಟಿಸ್ಟ್ ತಂದು ಎಳೆದು ಹಾಕ್ಬಿಡ್ಬೇಡಿ. ಹಾಗೆ ಫೋಟೋಗ್ರಾಫರ್ಸ್ ಕೂಡ ಸ್ವಲ್ಪ ಆದರೂ ಯೋಚನೆ ಮಾಡಿ, ಅವ್ರಿಗೊಂದು ಜೀವನ ಕೊಡಿ, ಅವರ ಜೀವನ ಮಾರ್ಗ ಮಾಡಿಕೊಡಿ ದಯವಿಟ್ಟು. ಸೊ ತುಂಬ ದಿನಗಳ ನಂತರ ಈ ಥರದೊಂದು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂತ ಲಾಂಗ್ ವೀಡಿಯೋ ಹಾಕಿದ್ರೆ ತುಂಬ ದಿನಗಳಾಗಿತ್ತು. ಕುಂಭಮೇಳದ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು, ಆದರೆ ಕುಂಭಮೇಳದಕ್ಕಿಂತ ಕುಂಭಮೇಳದಲ್ಲಿ ಅರಳಿದ ಈ ಪ್ರತಿಭೆ ಬಗ್ಗೆ ಕೂಡ ಮಾತಾಡಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಹಾಗೆ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಬೇಡಿ.